ನಮಸ್ತೆ ಸ್ನೇಹಿತರೆ, ನಾನು ಪ್ರಸಾದ್ ಶೆಟ್ಟಿ ಸೀತಾನದಿ ಅಂತ. ಪ್ರಜಾಧ್ವನಿ ಎನ್ನುವ ಹೊಸ ಯೂಟ್ಯೂಬ್ ಚಾನಲ್ನ ಮುಖಾಂತರ ನಾನು ನಿಮ್ಮ ಎದುರುಗಡೆ ಬರ್ತಾ ಇದ್ದೀನಿ. ಪ್ರಜಾಧ್ವನಿ ಅಂದರೆ ಸಾಮಾನ್ಯ ಪ್ರಜೆಗಳ ಧ್ವನಿ ಎನ್ನುವುದು ಅರ್ಥವಾಗಿರುತ್ತದೆ. ಈ ಪ್ರಜಾಧ್ವನಿ ಎನ್ನುವ ಯೂಟ್ಯೂಬ್ ಚಾನಲ್ನ ಮುಖಾಂತರ ಸಮಾಜಮುಖಿ ಕೆಲಸ, ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿ ಗುರುತಿಸಿಕೊಂಡವರ ಗುರುತಿಸಿಕೊಂಡಿರುವವರ ವ್ಯಕ್ತಿ ಪರಿಚಯವನ್ನು ಮಾಡ್ತಾ ಹೋಗ್ತಾ ಇರ್ತೀವಿ. ಮೊದಲನೇದಾಗಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಿಕ್ಷೆ ಬೇಡಿ ದಾನ ಧರ್ಮವನ್ನು ಮಾಡುವ ವಿಶೇಷ ವ್ಯಕ್ತಿ ಅಜ್ಜಮ್ಮ, ಈ ಅಶ್ವತ್ಥಮ್ಮ ಎನ್ನುವರ ಬಗ್ ವ್ಯಕ್ತಿ ಪರಿಚಯವನ್ನು ಮಾಡ್ತಾ ಇದ್ದೀವಿ. ಭವತಿ ಭಿಕ್ಷಾಂ ದೇಹಿ ಎಂದು ಭಿಕ್ಷೆ ಬೇಡಿ ಧಾರ್ಮಿಕ ಕ್ಷೇತ್ರಗಳ ಅನುದಾನಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ದಾನ ಮಾಡುತ್ತಿರುವ ಎಂಬತ್ತರ ಅಜ್ಜಿಯ ಸ್ಫೂರ್ತಿದಾಯಕ ಕಥೆ ಇದು. ಈ ವೃದ್ಧ ಮಹಿಳೆ ಅಯ್ಯಪ್ಪ ವ್ರತಧಾರಿಯಾಗಿದ್ದು ಕರಾವಳಿಯ ಬಹುತೇಕ ದೇವಾಲಯಗಳಲ್ಲಿ ಭಿಕ್ಷೆ ಬೇಡುತ್ತಿರುವುದನ್ನು ನಾವು ನೀವು ಕಂಡಿರುತ್ತೇವೆ. ಭಿಕ್ಷಾಂ ದೇಹಿ ಎಂದು ಜನರ ಮುಂದೆ ಕೈಚಾಚುವ ಈ ವೃದ್ಧೆಗೆ ಅಷ್ಟೋ ಇಷ್ಟೋ ಹಣ ಕೊಟ್ಟು ಜನ ಸುಮ್ಮನಾಗಿ ಬಿಡುತ್ತಾರೆ, ಮರೆತು ಬಿಡುತ್ತಾರೆ. ಆದರೆ ಯಾವ ಧನಿಕನಿಗೂ ಇಲ್ಲದ ಹೃದಯ ಶ್ರೀಮಂತಿಕೆ ಈ ವೃದ್ಧೆಗೆ ಇದೆ ಎನ್ನುವುದು ವಿಶೇಷ. ಈ ಹೃದಯವಂತ ವೃದ್ಧೆಯ ಹೆಸರು ಅಶ್ವತ್ಥಮ್ಮ ಅಂತ. ಇವರು ಮಾಡಿರುವ ದಾನ ಧರ್ಮದ ಕುರಿತು ತುಂಬ ವಿವರವಾಗಿ ತಿಳಿಯೋಣ ಬನ್ನಿ. ಈಕೆ ಕರಾವಳಿಯ ನಾನಾ ದೇವಸ್ಥಾನಗಳ ಆವರಣಗಳಲ್ಲಿ ಟೋಲ್ಗೇಟ್ನಲ್ಲಿ ಜನರ ಜನರಿಂದ ಹಣವನ್ನು ಸಂಗ್ರಹಿಸುತ್ತಾರೆ. ಮಾಮೂಲಾಗಿ ಭಿಕ್ಷುಕರಿಗೆ ನೀಡುವಂತೆ ಈಕೆಗೂ ಎಲ್ಲರೂ ಹಣವನ್ನು ನೀಡುತ್ತಾರೆ. ಹೀಗೆ ಸಂಗ್ರಹವಾದ ಹಣದಲ್ಲಿ ಈಕೆ ಸುಮಾರು ಐದು ಲಕ್ಷಕ್ಕೂ ಅಧಿಕ ಹಣವನ್ನು ವಿವಿಧ ದೇವಾಲಯಗಳಿಗೆ ದಾನವಾಗಿ ನೀಡಿರುತ್ತಾರೆ. ಈಕೆಯ ಹುಟ್ಟು ಮತ್ತು ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಎಂಬತ್ತರ ವಯಸ್ಸಿನ ಈ ಅಶ್ವತ್ಥಮ್ಮನ ಹುಟ್ಟೂರು ಕುಂದಾಪುರ ತಾಲೂಕಿನ ಗಂಗೊಳ್ಳಿಯ ಕುಂಚಗೋಡು. ಪತಿ ಮತ್ತು ಪುತ್ರ ತೀರಿಕೊಂಡಿದ್ದು ಈಕೆಗೆ ಆರು ಜನ ಮೊಮ್ಮಕ್ಕಳಿದ್ದಾರೆ. ಈ ದಾನ ಧರ್ಮವನ್ನು ತನ್ನ ತನ್ನ ಹುಟ್ಟೂರು ಕುಂಚನಗೂಡುವಿನಲ್ಲಿ ಶುರು ಮಾಡಿದ್ದು, ಇಲ್ಲಿನ ದೇವಸ್ಥಾನಕ್ಕೆ ಒಂದೂವರೆ ಲಕ್ಷ ರೂಪಾಯಿ ದೇಣಿಗೆಯನ್ನು ಈಕೆ ಪ್ರಾರಂಭವಾಗಿ ನೀಡಿರುತ್ತಾರೆ. ನಂತರದಲ್ಲಿ ಸಾಲಿಗ್ರಾಮದ ಗುರು ನರಸಿಂಹ ದೇವರ ಸನ್ನಿಧಾನಕ್ಕೆ ಒಂದೂವರೆ ಲಕ್ಷ ರೂಪಾಯಿ ದಾನವನ್ನು ನೀಡಿರುತ್ತಾರೆ. ಈಕೆ ಅಯ್ಯಪ್ಪನ ವ್ರತ ವ್ರತಧಾರಿಯಾಗಿದ್ದು ಶಬರಿಮಲೆಯ ಪಂಪಾ ಕ್ಷೇತ್ರದಲ್ಲಿ ಒಂದು ಲಕ್ಷ ರು ವೆಚ್ಚದಲ್ಲಿ ಅನ್ನದಾನವನ್ನು ನಡೆಸಿರುತ್ತಾರೆ. ಅಯ್ಯಪ್ಪ ಸ್ವಾಮಿ ಬೆಳೆದ ಸ್ಥಳವಾದ ಪಂದಳ ಕ್ಷೇತ್ರದಲ್ಲಿ ಮೂವತ್ತು ಸಾವಿರ ರು ವೆಚ್ಚದಲ್ಲಿ ಅನ್ನದಾನವನ್ನು ಕೂಡ ಮಾಡಿರುತ್ತಾರೆ. ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಳಲಿಯ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಒಂದೂವರೆ ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ಈ ದೇವಸ್ಥಾನಕ್ಕೆ ನೀಡಿರುತ್ತಾರೆ. ತನ್ನ ವೈಯಕ್ತಿಕ ಖರ್ಚಿಗೆ ಅಲ್ಪ ಸ್ವಲ್ಪ ಹಣವನ್ನು ಇರಿಸಿಕೊಂಡು ಉಳಿದೆಲ್ಲವನ್ನು ದಾನ ಮಾಡುವುದು ಈಕೆಯ ಹೃದಯ ಶ್ರೀಮಂತಿಕೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈಕೆಯ ಪತಿ ಮತ್ತು ಪುತ್ರ ತೀರಿಕೊಂಡ ನಂತರ ಈಕೆ ಈ ಸಂಗ್ರಹವಾದ ಹಣದ ಹಣದಲ್ಲಿ ದೇವಾಲಯಗಳಿಗೆ ದಾನ ಮಾಡುತ್ತಿದ್ದಾರೆ. ದೇವರ ಹೆಸರಲ್ಲಿ ದುಡಿದ ಹಣವನ್ನು ದೇವರಿಗೇ ಸಂದಾಯ ಮಾಡುವ ಇದು ಈ ವೃದ್ಧೆಯ ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಇದ್ದು ಸ್ಥಿತಿವಂತರಾಗಿದ್ದ ಜನ ದಾನ ಧರ್ಮ ಮಾಡಲು ಹಿಂದೇಟಾಕುವ ಈ ಕಾಲದಲ್ಲಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಮಾತಿನ ಅನ್ವಯ ಜನರಿಂದ ಭಿಕ್ಷೆ ಬೇಡಿದ ಹಣವನ್ನು ದೇವಾಲಯಗಳ ಅನ್ನದಾನಕ್ಕಾಗಿ ದಾನ ಮಾಡುವ ಈ ಅಜ್ಜಿ ನಮ್ಮ ನಿಮ್ಮೆಲ್ಲರಿಗೂ ಮಾದರಿಯಾಗಿರುತ್ತಾರೆ. ನಿಜಕ್ಕೂ ಈ ಅಜ್ಜಿ ದೇವತೆಯ ಥರ ನಮಗೆ ಕಾಣುತ್ತಾರೆ. ಈ ಅಜ್ಜಿಯ ಧರ್ಮವೇ ಅವರ ಕುಟುಂಬವನ್ನು ಕಾಯುತ್ತೆ ಎನ್ನುವುದು ನಮ್ಮ ನಂಬಿಕೆಯೂ ಕೂಡ. ಇದೇ ಥರದ ವಿಶೇಷ ವ್ಯಕ್ತಿಗಳನ್ನು, ಸಮಾಜದ ನಡುವೆ ಇರುವ ವಿಶೇಷ ವ್ಯಕ್ತಿಗಳನ್ನು ನಿಮಗೆ ಪರಿಚಯ ಮಾಡುತ್ತಾ ಹೋಗುತ್ತೇವೆ. ಈ ನಮ್ಮ ಪ್ರಜಾಧ್ವನಿ ಎನ್ನುವ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡುವ ಮುಖಾಂತರ ನಮಗೆ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತಿದ್ದೇವೆ.